ನೀವೆಲ್ಲ ಚೆನ್ನಾಗಿ ಓದ್ಬೇಕು, ಗೊತ್ತಾಯ್ತಾ? ಲೈಟ್ ತಗೊಳ್ಳೋ, ಲೈಟ್ ತಗೊಳ್ಳೋ. ಎಲ್ಲ ನನ್ನ ಕಡೆ ಟರ್ನ್ ಆಗಿ ಆ ಕಡೆ ಚಕ್ರದೆಲ್ಲ ಹಾಕೊಂಡು ಆರಾಮಾಗಿ 5 ನಿಮಿಷ ಹೇಳ್ಬಿಟ್ಟು ಹೋಗ್ತೀನಿ, ಇಲ್ಲ ಅಂದ್ರೆ ನಂಗೆ ಒಂಥರ ಅನ್ಸುತ್ತೆ. ಬಂದ್ರೆ ನನ್ನ ಮಕ್ಳಿಗೆಲ್ಲ ಹೇಳ್ತೀನಿ, ನಮ್ಮ ಶೇಷಾದ್ರಿ ಮಕ್ಕಳು ಬರ್ಬೇಕು. ಕುತ್ಕೊಂಬ ಅಮ್ಮ. ನಿಮ್ಗೆ ಮಾತಾಡ್ಬೇಕು ವಾರವ. ನಾನೇನು? ನನ್ನ ಹೆಸರೇನು? ನಮ್ಮೂರ ಹೆಸರು ಮಾರೇನಹಳ್ಳಿ.
ಅಣ್ಣ, ಸೈಡಿಗೆ ಬರೋಣ, ಇಲ್ಲಿ ಬರ್ಬೇಕು.
ನಾನು ನಿಮ್ಮ ಥರನೇ ಹಳ್ಳಿಯಿಂದ ಬಂದಿದ್ದೀನಿ, ಆಯ್ತಾ? ನಮ್ಮೂರಲ್ಲಿ ಎಲ್ಲರಿಗೂ ಮದುವೆ ಮಾಡ್ಬಿಡೋರು. ನಿಮ್ಮ ವಯಸ್ಸು 7ನೇ 8ನೇ ಕ್ಲಾಸ್ 9ನೇ ಕ್ಲಾಸಿಗೆ ಮದುವೆ ಮಾಡ್ಬಿಡೋರು. ಬಟ್ ಆದ್ರೆ ನಾನು ಚೆನ್ನಾಗಿ ಓದ್ತಾ ಇದ್ದೆ. ನಮ್ಮಪ್ಪ ನನ್ನನ್ನು ಓದಿಸಿದ್ರು. ನಿಮ್ಮ ಅಪ್ಪ ಅಮ್ಮನೂ ಅಷ್ಟೇ, ನಿಮ್ಮನ್ನೆಲ್ಲರನ್ನೂ ಚೆನ್ನಾಗಿ ಓದಿಸ್ತಾರೆ. ಕೂಲಿ ಮಾಡ್ತಾರೆ, ಗದ್ದೆ ಹೊಲಕ್ಕೆ ಹೋಗಿ ಕೆಲಸ ಮಾಡ್ತಾರೆ ಅಲ್ವಾ? ನಮ್ಮ ಮಕ್ಳು ಚೆನ್ನಾಗಿ ಓದ್ಬೇಕು, ನಮ್ಮ ತರ ಕಷ್ಟ ಪಡಬಾರ್ದು ಅಂತ ಹೇಳಿ ನಿಮ್ಮನ್ನ ಕಲಿಸ್ತಾರೆ ಓದಕ್ಕೆ. ನಿಮ್ ಕೆಲ್ಸ ಏನು? ಎಷ್ಟು ಜನ ಪ್ರತಿದಿನ 2 ಅವರ್ ಕುತ್ಕೊಂಡಿದ್ ಕಡೆ ಕುತ್ಕೊಂಡು ಓದ್ತೀರಾ? ಕೈ ಎತ್ತಿ ನೋಡೋಣ. ಮನೆಗೆ ಹೋದ್ಮೇಲೆ ಎಲ್ಲಾರು ಓದ್ತೀರಾ? 2 ಅವರ್ ಓದ್ತೀರಾ? ಏ ನಿಮ್ಮ ಅಮ್ದಿರೆಲ್ಲ ನಗ್ತಾವ್ರೆ, ಸುಳ್ಳು ಅಂತ. ಓಕೆ, ಆಯ್ತು ಆಯ್ತು, ಇಲ್ಲಿ ಕೇಳಿಲ್ಲ, ನಾನು ನಿಮ್ಮ ಅಮ್ಮ ತರ ಅಲ್ವಾ? ಇವಾಗ ನೀವೆಲ್ಲ ನನಗೆ ಪ್ರಾಮಿಸ್ ಮಾಡ್ತೀರಾ? ಎಲ್ಲಿ ನಿಮ್ ಕೈ ಮುಂದೆ? ಅಲ್ಲ ಅಲ್ಲ ಅಲ್ಲ, ಪ್ರತಿದಿನ ಕುತ್ಕೊಂಡ್ರು ಅಲ್ಲಿಂದಾನೆ ಅಲ್ಲಿಂದಾನೆ ಸಾಕು. ಪ್ರತಿದಿನ ನಾವು 2 ಅವರು ಕುತ್ಕೊಂಡು ಓದ್ತೀವಿ, ಕಳ್ಳಾಟ ಆಡಲ್ಲ, ಶಾಲೆಗೆ ಪ್ರತಿದಿನ ಬರ್ತೀವಿ, ಎಲ್ಲರ ಹಾಗೆ ಚೆನ್ನಾಗಿ ಓದಿ ನಾಳೆ ನಾವೆಲ್ಲರೂ ವಿದ್ಯಾವಂತರಾಗ್ತೀವಿ. ಇದು ನಾವು ಕೊಡುವ ಭಾಷೆ. ಗಂಡ್ಮಕ್ಳಿಗೆಲ್ಲ ನಾವು ಯಾವುದೇ ಕೆಟ್ಟ ಚಟ ಕಲಿಯಲ್ಲ. ಏನು ಕೆಟ್ಟ ಚಟ ಅಂದ್ರೆ? ಆಮೇಲೆ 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 ಕುಡಿಯೋದು, ಸೇದೋದು, ಹುಡುಗಿರ್ಗೆ ಏನೋ ಹೇಳ್ದ ಪಟಾಯಿಸೋದು ಅಂತೆ. ಇವೆಲ್ಲ ಕೆಟ್ಟ ಚಟ ಅಂತೆ ಅವ್ನು. ಹೌದಲ್ಲ? ಇವ್ ಯಾವುದು ಮಾಡ್ಬಾರ್ದು. ನೀವೆಲ್ಲ ನಿಮ್ ಕೆಲ್ಸ ಏನು ಈ ಟೈಮಲ್ಲಿ? ಬೇರೆಯವ್ರ ಮನೆಯಲ್ಲಿ ಎಲ್ಲ ಇರುತ್ತೆ, ನಿಮ್ ಮನೆಗಳಲ್ಲಿ ಕಷ್ಟಪಟ್ಟು ನಿಮ್ಮ ಅಪ್ಪ ಅಮ್ಮ ಕಳ್ಸಿದ್ರು. ನೀವು ಓದಿದ್ರೆ ಮಾತ್ರ ನಾಳೆ ನೀವು ಓದಿದ್ರೆ ನೀವೆಲ್ಲರೂ ಎಷ್ಟ್ ಜನಕ್ ನಂತರ ಆಗ್ಬೇಕು? ನೀವೆಲ್ಲ ಆದ್ರೇನೆ, ಇಲ್ದೆ ಹೋದ್ರೆ ನಿಮ್ಮ ಅಪ್ಪ ಅಮ್ಮ ಹೆಂಗಿರ್ತಾರೆ? ನೀವು ನಿಮ್ಮ ಅಪ್ಪ ಅಮ್ಮನ್ ತರನೇ ಕಷ್ಟ ಪಡೋದಿದ್ಯಾ ನಿಮ್ಗೆ? ಇಲ್ಲ ಅಲ್ವಾ? ನೀವೆಲ್ಲರೂ ನಾಳೆ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ದೊಡ್ಡ ವ್ಯವಸಾಯ ಮಾಡುವಂತ ರೈತ ಆಗ್ಬೇಕು. ಇನ್ಯಾರು ಏನೇನ್ ಆಗ್ಬೇಕು? ಟೀಚರ್, ಪೊಲೀಸ್, ಆಮೇಲೆ ಡಾಕ್ಟರ್, MLA ಯಾರು ಆಗ್ತೀರಾ? ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಯಾರು? ಸಿದ್ದರಾಮಯ್ಯನಂಗೆ ಎಷ್ಟ್ ಜನ ಆಗ್ಬೇಕು ಅಂತಿದ್ದೀರಾ? ಆಗ್ತೀರಾ? ಆಗ್ತೀರಾ? ನೀವೆಲ್ಲ ಸಿದ್ದರಾಮಯ್ಯನಂಗ್ ಮುಖ್ಯಮಂತ್ರಿ ಆಗ್ಬೇಕು ಅಂತಂದ್ರೆ ನೀವೆಲ್ಲ ಚೆನ್ನಾಗಿ ಓದ್ಬೇಕು. ಆಗ್ತೀರಲ್ಲ? ನೀವೇನಾದ್ರೂ ಓದೋದ್ ಬಿಟ್ಟು ಬೇರೆ ಏನಾದ್ರು ಮಾಡಕ್ ಹೋದ್ರಿ ಅಷ್ಟೇ, ಏನಿಲ್ಲ, ಆಮೇಲೆ ಏನಿಲ್ಲ. ಹೆಣ್ಮಕ್ಳು ಮದುವೆ ಮಾಡ್ಕೊಂಡು ಅಡ್ಗೆ ಮಾಡೋದು. ನೀವು
ನಾವು ದುಡಿಯಕ್ ಹೋಗ್ತೀವಿ.
ಏನ್ ಮಾಡಕ್ ಹೋಗ್ತೀಯಾ?
ಮಿಸ್, ನಾವು ಓದ್ತೀವಿ ಮಿಸ್.
ಓದ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು?
ದುಡಿಯಕ್ ಹೋಗ್ತೀವಿ.
ಏನ್ ದುಡಿಯೋದಂದ್ರೆ ಹೇಳು.
ಮಿಸ್, ದುಡಿಯೋದಂದ್ರೆ ಮಿಸ್ ಕಷ್ಟಪಟ್ಟು ದುಡ್ಡು ತಗೊಂಬಂದು
ಸಾಕಬೇಕಲ್ಲ. ಗಾರ್ಮೆಂಟ್ಗೆ ಹೋಗ್ಬೇಕು, ಫ್ಯಾಕ್ಟ್ರಿಗೆ ಹೋಗ್ಬೇಕು, ಗಾರೆ ಕೆಲ್ಸಕ್ಕೆ ಹೋಗ್ಬೇಕು, ಕೂಲಿ ಕೆಲ್ಸಕ್ಕೆ ಹೋಗ್ಬೇಕು. ನೀವು 100 ಜನಕ್ಕೆ ಕೆಲ್ಸ ಕೊಡೋ ತರ ಆಗ್ಬೇಕು. ಹೆಣ್ಮಕ್ಳು ಗಂಡ್ಮಕ್ಳು ಇಬ್ರುನು ಆಗ್ಬೇಕು. ಆಗ್ತೀರಾ? ಆಗ್ತೀರಾ? ನಂಗ್ ಭಾಷೆ ಕೊಟ್ಟಿದ್ದೀರಾ, ಮರಿಬೇಡಿ. ಒಂದಿನ ನೀವು ದೊಡ್ಡವರು, ದೊಡ್ಡ ಸ್ಥಾನದಲ್ಲಿ ಇದ್ದಾಗ ನೀವು ನನ್ನನ್ನು ಬಂದು ಮೀಟ್ ಮಾಡ್ಬೇಕು. ಮಾಡ್ತೀರಾ? I love you, I love you ಅಂದ್ರೆ ನೀವೇನ್ ಹೇಳ್ಬೇಕು? ಇನ್ನೊಂದ್ಸಲ.